ಎಲ್ಲರಿಗೂ ನಮಸ್ಕಾರ. 6ನೇ ತರಗತಿಯ ವಿದ್ಯಾರ್ಥಿಗಳೆಲ್ಲರಿಗೂ Education Speaks ಚಾನೆಲ್ಗೆ ಸ್ವಾಗತ. ವಿಜ್ಞಾನದ 14ನೇ ಪಾಠ ನೀರು. ಈ ಪಾಠದ ಪ್ರಶ್ನೋತ್ತರಗಳನ್ನು ನಾವು ಇಂದಿನ ವಿಡಿಯೋದಲ್ಲಿ ನೋಡೋಣ. ಕೆಳಗಿನವುಗಳಲ್ಲಿ ಬಿಟ್ಟ ಸ್ಥಳ ತುಂಬಿ. ನೀರು ಆವಿಯಾಗಿ ಬದಲಾಗುವ ಪ್ರಕ್ರಿಯೆಗೆ ಡ್ಯಾಶ್ ಎನ್ನುವರು. ನೀರು ಆವಿಯಾಗಿ ಬದಲಾಗುವ ಪ್ರಕ್ರಿಯೆಗೆ ಆವೀಕರಣ ಎನ್ನುವರು. ನೀರಾವಿಯು ನೀರಾಗಿ ಬದಲಾಗುವ ಪ್ರಕ್ರಿಯೆಗೆ ಡ್ಯಾಶ್ ಎನ್ನುವರು. ನೀರಾವಿಯು ನೀರಾಗಿ ಬದಲಾಗುವ ಪ್ರಕ್ರಿಯೆಗೆ ಸಾಂದ್ರೀಕರಣ ಎನ್ನುವರು. ಒಂದು ವರ್ಷ ಅಥವಾ ಅದಕ್ಕೂ ಹೆಚ್ಚು ಕಾಲ ಮಳೆಯಾಗದಿದ್ದರೆ ಆ ಪ್ರದೇಶದಲ್ಲಿ ಡ್ಯಾಶ್ ಉಂಟಾಗಬಹುದು. ಒಂದು ವರ್ಷ ಅಥವಾ ಅದಕ್ಕೂ ಹೆಚ್ಚು ಕಾಲ ಮಳೆಯಾಗದಿದ್ದರೆ ಆ ಪ್ರದೇಶದಲ್ಲಿ ಬರಗಾಲ ಉಂಟಾಗಬಹುದು. ಅಧಿಕ ಮಳೆಯು ಡ್ಯಾಶ್ ಆಗಲು ಕಾರಣವಾಗಬಹುದು. ಅಧಿಕ ಮಳೆಯು ಅತಿವೃಷ್ಟಿ ಆಗಲು ಕಾರಣವಾಗಬಹುದು. ಕೆಳಗಿನವುಗಳಲ್ಲಿ ಪ್ರತಿಯೊಂದು ಆವೀಕರಣದಿಂದ ಆಗಿರುವುದೇ ಅಥವಾ ಸಾಂದ್ರೀಕರಣದಿಂದ ಆಗಿರುವುದೇ ಎಂಬುದನ್ನು ತಿಳಿಸಿ. ತಣ್ಣೀರಿನ ಲೋಟದ ಹೊರಮೇಲ್ಮೈಯಲ್ಲಿ ನೀರ ಹನಿಗಳು ಕಾಣುವುದು, ಇದು ಸಾಂದ್ರೀಕರಣವಾಗಿದೆ. ಒದ್ದೆ ಬಟ್ಟೆಗಳನ್ನು ಇಸ್ತ್ರಿ ಮಾಡುವಾಗ ಹಬೆ ಕಾಣುವುದು, ಇದು ಆವೀಕರಣವಾಗಿದೆ. ಚಳಿಗಾಲದ ತಣ್ಣನೆಯ ಮುಂಜಾವಿನಲ್ಲಿ ಹಿಮ ಕಾಣುವುದು, ಇದು ಸಾಂದ್ರೀಕರಣವಾಗಿದೆ. ಒರೆಸಿದ ಮೇಲೆ ಕಪ್ಪು ಹಲಿಗೆಯು ಒಣಗುವುದು, ಇದು ಆವೀಕರಣವಾಗಿದೆ. ಕಾದ ಹೆಂಚಿನ ಮೇಲೆ ನೀರನ್ನು ಚಿಮುಕಿಸಿದಾಗ ಹಬೆಯು ಮೇಲೇರುವುದು, ಇದು ಆವೀಕರಣವಾಗಿದೆ. ಕೆಳಗಿನ ಯಾವ ಹೇಳಿಕೆಗಳು ಸರಿಯಾಗಿವೆ? ಮುಂಗಾರಿನಲ್ಲಿ ಮಾತ್ರ ಗಾಳಿಯಲ್ಲಿ ನೀರಾವಿ ಇರುತ್ತದೆ. ಇದು ತಪ್ಪಾದ ಹೇಳಿಕೆ. ನೀರು ಗಾಳಿಗೆ ಆವಿಯಾಗುವುದು ಸಾಗರಗಳಿಂದ, ನದಿಗಳಿಂದ ಮತ್ತು ಕೆರೆಗಳಿಂದಲೇ ಹೊರತು ಮಣ್ಣಿನಿಂದಲ್ಲ. ಇದು ಕೂಡ ತಪ್ಪಾದ ಹೇಳಿಕೆ. ನೀರು ಆವಿಯಾಗಿ ಬದಲಾಗುವ ಪ್ರಕ್ರಿಯೆಯನ್ನು ಆವೀಕರಣ ಎನ್ನುವರು. ಇದು ಸರಿಯಾದ ಹೇಳಿಕೆ. ಸೂರ್ಯನ ಬೆಳಕಿನಲ್ಲಿ ಮಾತ್ರ ಆವೀಕರಣ ನಡೆಯುತ್ತದೆ. ಇದು ತಪ್ಪಾದ ಹೇಳಿಕೆ. ತಂಪಾಗಿರುವ ಗಾಳಿಯ ಮೇಲ್ಪದರದಲ್ಲಿ ನೀರಾವಿಯು ಸಾಂದ್ರೀಕೃತವಾಗಿ ನೀರಿನ ಸಣ್ಣ ಹನಿಗಳಾಗುತ್ತವೆ. ಇದು ಸರಿಯಾದ ಹೇಳಿಕೆಯಾಗಿದೆ.
ಈಗ ನಾಲ್ಕನೆಯ ಪ್ರಶ್ನೆ, ನಿಮ್ಮ ಶಾಲಾ ಸಮವಸ್ತ್ರವನ್ನು ಬೇಗನೆ ಒಣಗಿಸಬೇಕಾದರೆ ಅದನ್ನು ಹೀಟರ್ನ ಬಳಿ ಹರಡುವುದು ಸಹಕಾರಿಯಾಗಬಲ್ಲದೇ? ಹೌದಾದರೆ ಹೇಗೆ? ಈ ಪ್ರಶ್ನೆಯ ಉತ್ತರ, ಶಾಲಾ ಸಮವಸ್ತ್ರವನ್ನು ಬೇಗನೆ ಒಣಗಿಸಬೇಕಾದರೆ ಅದನ್ನು ಹೀಟರ್ನ ಬಳಿ ಹರಡುವುದು ಸಹಕಾರಿಯಾಗಬಲ್ಲದು. ಏಕೆಂದರೆ ಹೀಟರ್ನಲ್ಲಿರುವ ಶಾಖವು ಬಟ್ಟೆಯಲ್ಲಿರುವ ನೀರನ್ನು ಆವೀಕರಿಸುತ್ತದೆ. ಐದನೆಯ ಪ್ರಶ್ನೆ, ತಂಪಾದ ನೀರು ಹೊಂದಿರುವ ಬಾಟಲಿಯನ್ನು ರೆಫ್ರಿಜರೇಟರ್ನಿಂದ ಹೊರತೆಗೆದು ಒಂದು ಮೇಜಿನ ಮೇಲಿಡಿ. ಸ್ವಲ್ಪ ಸಮಯದ ನಂತರ ಆ ಬಾಟಲಿಯ ಮೇಲ್ಮೈನಲ್ಲಿ ನೀರ ಹನಿಗಳನ್ನು ಗಮನಿಸುವಿರಿ. ಏಕೆ? ಈ ಪ್ರಶ್ನೆಯ ಉತ್ತರ, ಏಕೆಂದರೆ ತಂಪಾದ ನೀರು ಹೊಂದಿರುವ ಬಾಟಲ್ನ ತಂಪು ಮೇಲ್ಮೈ ತನ್ನ ಸುತ್ತಲ ಗಾಳಿಯನ್ನು ತಂಪಾಗಿಸುವುದು. ಆ ಗಾಳಿಯಲ್ಲಿನ ನೀರಾವಿಯು ಬಾಟಲಿನ ಮೇಲ್ಮೈನಲ್ಲಿ ಸಾಂದ್ರೀಕೃತವಾದಾಗ ನೀರ ಹನಿಗಳನ್ನು ನಾವು ಗಮನಿಸುತ್ತೇವೆ. ಮುಂದಿನ ಪ್ರಶ್ನೆ, ತಮ್ಮ ಕನ್ನಡಕಗಳ ಗಾಜನ್ನು ಸ್ವಚ್ಛಗೊಳಿಸಲು ಜನರು ಅದರ ಮೇಲೆ ಉಸಿರು ಊದಿ ತೇವಗೊಳಿಸುತ್ತಾರೆ. ಗಾಜು ಏಕೆ ತೇವವಾಗುವುದು ಎಂದು ವಿವರಿಸಿ. ನಮ್ಮ ನಿಶ್ವಾಸದ ಉಸಿರಿನಲ್ಲಿ ನೀರಾವಿ ಇರುತ್ತದೆ. ನಾವು ಕನ್ನಡಕಗಳ ಗಾಜಿನ ಮೇಲೆ ಊದಿದಾಗ ಆ ನೀರಾವಿಯು ಸಾಂದ್ರೀಕೃತವಾಗಿ ನೀರ ಹನಿಗಳು ಉಂಟಾಗಿ ಗಾಜನ್ನು ತೇವಗೊಳಿಸುತ್ತವೆ. ಮುಂದಿನ ಪ್ರಶ್ನೆ, ಮೋಡಗಳು ಹೇಗೆ ಉಂಟಾಗುತ್ತವೆ? ಈ ಪ್ರಶ್ನೆಯ ಉತ್ತರ, ಭೂಮೇಲ್ಮೈನಿಂದ ಮೇಲೆ ಹೋದಂತೆ ನೀರಾವಿಯು ತಣ್ಣಗಾಗುತ್ತದೆ. ಸಾಕಷ್ಟು ಎತ್ತರ ತಲುಪಿದ ಮೇಲೆ ಗಾಳಿಯಲ್ಲಿನ ನೀರಾವಿಯು ಸಾಂದ್ರೀಕೃತವಾಗಿ ಕಿರುಹನಿಗಳು ಎಂದು ಕರೆಯಲಾಗುವ ಸಣ್ಣ ಸಣ್ಣ ನೀರ ಹನಿಗಳಾಗುತ್ತವೆ. ಈ ಕಿರುಹನಿಗಳು ತೇಲುತ್ತಾ ನಮಗೆ ಮೋಡಗಳಂತೆ ಕಾಣುತ್ತವೆ. ಎಂಟನೆಯ ಪ್ರಶ್ನೆ, ಬರಗಾಲ ಯಾವಾಗ ಉಂಟಾಗುತ್ತದೆ? ಒಂದು ವರ್ಷ ಅಥವಾ ಅದಕ್ಕಿಂತ ಹೆಚ್ಚಿನ ಅವಧಿಯವರೆಗೆ ಒಂದು ಪ್ರದೇಶಕ್ಕೆ ಮಳೆಯೇ ಆಗದಿದ್ದರೆ ಅಲ್ಲಿನ ಮಣ್ಣು ನಿರಂತರವಾಗಿ ಆವೀಕರಣ ಮತ್ತು ಬಾಷ್ಪೀಭವನದಿಂದ ನೀರನ್ನು ಕಳೆದುಕೊಳ್ಳುತ್ತಾ ಹೋಗುತ್ತದೆ. ಈ ನೀರು ಮಳೆಯ ಮೂಲಕ ಮರಳಿ ಬಾರದಿರುವುದರಿಂದ ಮಣ್ಣು ಒಣಗುತ್ತದೆ. ಅಂತಹ ಪ್ರದೇಶಗಳ ಬಾವಿ ಮತ್ತು ಕೊಳಗಳ ನೀರಿನ ಮಟ್ಟವು ಕಡಿಮೆಯಾಗಿ ಒಣಗುವುದು. ಅಂತರ್ಜಲವು ಕಡಿಮೆಯಾಗಬಹುದು. ಇದು ಬರಗಾಲಕ್ಕೆ ಕಾರಣವಾಗುತ್ತದೆ.